ಕೇವಲ 30 ನಿಮಿಷಗಳ ಅಂತರದಲ್ಲಿ ಅಮೆರಿಕ ನೌಕಾಪಡೆಯ ಹೆಲಿಕಾಪ್ಟರ್ ಮತ್ತು ಯುದ್ಧ ವಿಮಾನ ದಕ್ಷಿಣ ಚೀನಾ ಸಮುದ್ರದಲ್ಲಿ ಪತನಗೊಂಡಿದ್ದು ಹೇಗೆ? ಯಾರಾದರೂ ಇವನ್ನ ಹೊಡೆದುರುಳಿಸಿದ್ರ? ಈ ವಿದ್ಯಮಾನ ಚೀನಾ ಮತ್ತು ಅಮೆರಿಕ ಸಂಬಂಧದ ಮೇಲೆ ಬೀರಬಹುದಾದ ಪರಿಣಾಮಗಳೇನು? ದಕ್ಷಿಣ ಚೀನಾ ಸಮುದ್ರದಲ್ಲಿ ಅಮೆರಿಕದ ವಿಮಾನವಾಹಕ ನೌಕೆ ನಿಮಿಟ್ಜ್ ಗಸ್ತು ತಿರುಗ್ತಾ ಇದ್ದಾಗ ಅದರಿಂದ ಹಾರಿದ ಹೆಲಿಕಾಪ್ಟರ್ ಮತ್ತು ಯುದ್ಧ ವಿಮಾನ ಪತನಗೊಂಡಿವೆ. ಅಕ್ಟೋಬರ್ 26ರಂದು ಈ ಘಟನೆ ನಡೆದಿದೆ. ನೌಕೆಯಿಂದ MA-60R Sea Hawk helicopter take off ಆದ ಕೆಲವೇ ನಿಮಿಷಗಳಲ್ಲಿ ಇದ್ದಕ್ಕಿದ್ದಂತೆ ಸಮುದ್ರಕ್ಕೆ ಅಪ್ಪಳಿಸಿತು. ಅದಾದ ಅರ್ಧ ಗಂಟೆಯ ನಂತರ ಅದೇ ವಿಮಾನವಾಹಕ ನೌಕೆಯಿಂದ FA-18F ಯುದ್ಧ ವಿಮಾನ ಹಾರಿತು ಮತ್ತು ಅದು ಕೂಡ ಕೆಲವೇ ಕ್ಷಣಗಳಲ್ಲಿ ಸಮುದ್ರಕ್ಕೆ ಅಪ್ಪಳಿಸಿತು. ಅರ್ಧ ಗಂಟೆಯೊಳಗೆ ಒಂದು US helicopter ಮತ್ತು ಒಂದು ಯುದ್ಧ ವಿಮಾನ ದಕ್ಷಿಣ ಚೀನಾ ಸಮುದ್ರದಲ್ಲಿ ಕಣ್ಮರೆಯಾದವು. ಅವೆರಡರ ಪೈಲಟ್ಗಳು ಮತ್ತು ಸಿಬ್ಬಂದಿಯನ್ನ ನೌಕಾಪಡೆಯ ಸಿಬ್ಬಂದಿ ರಕ್ಷಣೆ ಮಾಡಿದ್ದಾರೆ ಅಂತ ವರದಿಯಾಗಿದೆ. ದಕ್ಷಿಣ ಚೀನಾ ಸಮುದ್ರದಲ್ಲಿ ಇಂತಹ ಘಟನೆ ಇದೇ ಮೊದಲಲ್ಲ. ಆದರೂ ಅರ್ಧ ಗಂಟೆ ಒಳಗೆ ಎರಡು ಅಪಘಾತಗಳು ನಡೆದಿರೋದು ಅನುಮಾನ ಹುಟ್ಟುಹಾಕಿದೆ. ಟ್ರಂಪ್ ಅವರ ವ್ಯಾಪಾರ ಯುದ್ಧದಿಂದಾಗಿ ಯುಎಸ್ ಮತ್ತು ಚೀನಾ ನಡುವೆ ಉದ್ವಿಗ್ನತೆ ಹೆಚ್ಚಿರುವಾಗ ಇದು ನಡೆದಿದೆ. ಟ್ರಂಪ್ ಸದ್ಯ ಏಷ್ಯಾ ಪ್ರವಾಸದಲ್ಲಿದ್ದು ಅಕ್ಟೋಬರ್ 30ರಂದು ಕ್ಸಿ ಜಿನ್ಪಿಂಗ್ ಅವರನ್ನ ಭೇಟಿಯಾಗಲಿದ್ದಾರೆ. ಅಕ್ಟೋಬರ್ 10ರಂದು ಚೀನಾ ಅಮೆರಿಕಕ್ಕೆ ಅಪರೂಪದ ಭೂ ಖನಿಜಗಳ ಸರಬರಾಜನ್ನ ನಿರ್ಬಂಧಿಸಿದ ಬಳಿಕವಂತೂ ಟ್ರಂಪ್ ತೀವ್ರ ಅಸಮಾಧಾನಗೊಂಡಿದ್ರು. ನಂತರ ಅವರು ನವೆಂಬರ್ನಿಂದ ಚೀನಾ ಮೇಲೆ 100% ಸುಂಕ ಹೇರುವ ಬಗ್ಗೆ ಘೋಷಣೆ ಮಾಡಿದ್ರು. ಈ ಸಮಯದಲ್ಲೇ ದಕ್ಷಿಣ ಚೀನಾ ಸಮುದ್ರದಲ್ಲಿ ಅಮೆರಿಕದ ವಿಮಾನ ಮತ್ತು ಹೆಲಿಕಾಪ್ಟರ್ ಪತನಗೊಂಡಿರೋದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಈ ಅಪಘಾತದ ಹಿಂದೆ ನಿಜವಾಗಿಯೂ ಪಿತೂರಿ ಇದೆಯಾ? ಇದು ಟ್ರಂಪ್ ಮತ್ತು ಜಿನ್ಪಿಂಗ್ ನಡುವಿನ ಮಾತುಕತೆ ಮೇಲೆ ಪರಿಣಾಮ ಬೀರತ್ತಾ? ದಕ್ಷಿಣ ಚೀನಾ ಸಮುದ್ರವನ್ನ ಚೀನಾ ಕಾನೂನುಬದ್ಧವಾಗಿ ಹೊಂದಿಲ್ಲವಾದರೂ ಅದರ ಹೆಚ್ಚಿನ ಭಾಗವನ್ನ ಅದು ತನ್ನದೇ ಅಂತ ಹೇಳ್ಕೊಳ್ಳುತ್ತೆ ಮತ್ತು ಅದರ ಅನೇಕ ದ್ವೀಪಗಳನ್ನ ಆಕ್ರಮಿಸಿಕೊಂಡಿದೆ. ಅದು ಹಲವು ದ್ವೀಪಗಳಲ್ಲಿ ಮಿಲಿಟರಿ ನೆಲೆಗಳನ್ನು ಸ್ಥಾಪಿಸಿದೆ ಮತ್ತು ಇನ್ನಿತರ ದ್ವೀಪಗಳಲ್ಲಿ ಸೇನೆಯನ್ನ ನಿಯೋಜನೆ ಮಾಡಿದೆ. ಆದರೂ ಸಮುದ್ರದಲ್ಲಿ ವಿವಿಧ ಪ್ರದೇಶಗಳನ್ನ ತಮ್ಮದೇ ಅಂತ ಹೇಳಿಕೊಳ್ಳುವ ಇತರ ದೇಶಗಳೂ ಇವೆ. Vietnam, Malaysia, Singapore, Indonesia, Philippines, Brunei ಇವೆಲ್ಲವೂ ಇವೆ. ವಿವಿಧ ದೇಶಗಳು ದಕ್ಷಿಣ ಚೀನಾ ಸಮುದ್ರದಲ್ಲಿನ ಸಣ್ಣ ಮತ್ತು ದೊಡ್ಡ ದ್ವೀಪಗಳ ಮೇಲೆ ತಮ್ಮ ಹಕ್ಕು ಸಾಧಿಸಿವೆ. ಇದು ಸಮಸ್ಯೆಯ ಮೂಲ ಕಾರಣ. ಸಮುದ್ರದ ಯಾವ ಭಾಗ ಮತ್ತು ಯಾವ ದ್ವೀಪ ಯಾರಿಗೆ ಸೇರಿದೆ ಅನ್ನೋದನ್ನ ಹೇಗೆ ನಿರ್ಧರಿಸಲಾಗತ್ತೆ ಅನ್ನೋದೇ ದೊಡ್ಡ ಪ್ರಶ್ನೆ. ವಿಶ್ವಸಂಸ್ಥೆ ಸೂಚಿಸಿರುವ ಪ್ರಕಾರ ಒಂದು ದೇಶದ ಕರಾವಳಿಯಿಂದ 22 ಕಿಲೋಮೀಟರ್ ವರೆಗಿನ ಪ್ರದೇಶ ಆ ದೇಶದ ಸಾರ್ವಭೌಮತ್ವದ ಅಡಿಯಲ್ಲಿ ಬರುತ್ತೆ. ಆ ದೇಶದ ಎಲ್ಲ ಕಾನೂನುಗಳು ಈ ಪ್ರದೇಶಕ್ಕೆ ಅನ್ವಯಿಸುತ್ತೆ. ಇತರ ದೇಶಗಳ ಹಡಗುಗಳು ಬೇಕಿದ್ದಲ್ಲಿ ಶಾಂತಿಯುತವಾಗಿ ಹಾದು ಹೋಗಬಹುದು. ಕರಾವಳಿಯಿಂದ ಸುಮಾರು 44 ಕಿಲೋಮೀಟರ್ ವಿಸ್ತರಿಸಿರುವ ಪ್ರದೇಶದಲ್ಲಿ ಒಂದು ದೇಶ ಕಸ್ಟಮ್ಸ್, ವಲಸೆ ಮತ್ತು ಇತರ ವಿಷಯಗಳಂತಹ ಸೀಮಿತ ಹಕ್ಕುಗಳನ್ನು ಹೊಂದಿದೆ. ಕರಾವಳಿಯಿಂದ 370 ಕಿಲೋಮೀಟರ್ ವರೆಗೆ ವಿಸ್ತರಿಸಿರುವ ವಲಯವನ್ನ ವಿಶೇಷ ಆರ್ಥಿಕ ವಲಯ ಅಂತ ಕರೆಯಲಾಗುತ್ತೆ. ಇದು ಮೀನುಗಾರಿಕೆ, ತೈಲ, ಅನಿಲ ಮತ್ತು ಖನಿಜ ಹೊರತೆಗೆಯುವಿಕೆ ಮತ್ತು ಸಮುದ್ರದೊಳಗಿನ ಸಂಶೋಧನೆಯಂತಹ ಹಕ್ಕುಗಳನ್ನು ನೀಡುತ್ತೆ. ಈ ಮಿತಿಯನ್ನ ಮೀರಿದ ಸಮುದ್ರ ಪ್ರದೇಶ ಯಾರಿಗೂ ಸೇರಿಲ್ಲ.
ಇದನ್ನ ಅಂತಾರಾಷ್ಟ್ರೀಯ ಜಲಪ್ರದೇಶ ಅಂತ ಕರೆಯಲಾಗತ್ತೆ. ಒಂದು ದ್ವೀಪ ಒಂದು ದೇಶದ ಆರ್ಥಿಕ ವಲಯದೊಳಗೆ ಬಂದ್ರೆ ಅದನ್ನ ಅದರದ್ದೇ ಅಂತ ಪರಿಗಣಿಸಲಾಗತ್ತೆ. ಆದ್ರೂ ಇದು ಯಾವಾಗಲೂ ಹಾಗಾಗೋಕೆ ಸಾಧ್ಯ ಇಲ್ಲ. ಆ ದ್ವೀಪದ ಇತಿಹಾಸ ಏನು, ಜನ ಅಲ್ಲಿ ಎಷ್ಟು ದಿನಗಳಿಂದ ವಾಸ ಮಾಡ್ತಿದ್ದಾರೆ, ಅವರ ರಾಷ್ಟ್ರೀಯತೆ ಏನು ಇತ್ಯಾದಿ ವಿಷಯಗಳು ಕೂಡ ಪರಿಗಣನೆಗೆ ಬರುತ್ತೆ. ಚೀನಾ ದಕ್ಷಿಣ ಚೀನಾ ಸಮುದ್ರದಲ್ಲಿನ ಅನೇಕ ದ್ವೀಪಗಳ ಮೇಲೆ ನಿಯಂತ್ರಣ ಹೊಂದಿರೋದಾಗಿ ಹೇಳ್ಕೊಳ್ಳುತ್ತೆ. ಆದರೆ 100ಕ್ಕೂ ಹೆಚ್ಚು ಸಣ್ಣ ದ್ವೀಪಗಳು, ಬಂಡೆಗಳನ್ನು ಹೊಂದಿರುವ ಸ್ಟ್ರಾಪ್ಲಿ ದ್ವೀಪ ಸಮೂಹಗಳ ವಿಷಯದಲ್ಲಿ ವಿವಾದ ಇದೆ. ಫಿಲಿಪೈನ್ಸ್, ವಿಯೆಟ್ನಾಂ, ಮಲೇಷಿಯಾ, ಬ್ರೂನಿ ಮತ್ತು ತೈವಾನ್ ಎಲ್ಲವೂ ಅದು ತಮಗೆ ಸೇರಿದ್ದು ಅಂತ ಹೇಳುತ್ತೆ. ಫಿಲಿಪೈನ್ಸ್ ಅಂತೂ ಈ ದ್ವೀಪ ತನ್ನ ವಿಶೇಷ ಆರ್ಥಿಕ ವಲಯದೊಳಗೆ ಬರುತ್ತೆ ಅಂತಾನೆ ಹೇಳುತ್ತೆ. ಆದರೆ ಚೀನಾ ಸ್ಟ್ರಾಪ್ಲಿ ದ್ವೀಪಗಳ ಮೇಲೆ ಮಾತ್ರವಲ್ಲದೆ ಇತರ ಹಲವು ದ್ವೀಪಗಳ ಮೇಲೂ ಹಕ್ಕು ಸಾಧಿಸಿದೆ. ಅದು ಅಲ್ಲಿ ಹಲವಾರು ಕೃತಕ ದ್ವೀಪಗಳನ್ನು ನಿರ್ಮಿಸಿದೆ ಮತ್ತು ತನ್ನ ಸೈನ್ಯವನ್ನ ನಿಯೋಜನೆ ಮಾಡಿದೆ. 2016ರಲ್ಲಿ ಫಿಲಿಪೈನ್ಸ್ ಈ ವಿಷಯವಾಗಿ ಅಂತಾರಾಷ್ಟ್ರೀಯ ನ್ಯಾಯಾಲಯದ ಮೊರೆ ಹೋದಾಗ ಅಲ್ಲಿಯೂ ಚೀನಾ ವಿರುದ್ಧವೇ ತೀರ್ಪು ಬಂದಿದೆ. ಆದರೂ ಚೀನಾ ಆ ನಿರ್ಧಾರ ಒಪ್ಪೋಕೆ ತಯಾರಿಲ್ಲ ಮತ್ತು ದಕ್ಷಿಣ ಚೀನಾ ಸಮುದ್ರದಲ್ಲಿ ನಿರಂಕುಶ ನಡೆಯನ್ನ ಮುಂದುವರೆಸಿದೆ. ಈ ಪ್ರದೇಶದಲ್ಲಿ ಯುಎಸ್ ವಿಮಾನವಾಹಕ ನೌಕೆ ಈ ಸಮುದ್ರದಿಂದ ಸಾವಿರಾರು ಕಿಲೋಮೀಟರ್ ದೂರದಲ್ಲಿದೆ. ಈ ಪ್ರದೇಶವನ್ನ ಅಂತಾರಾಷ್ಟ್ರೀಯ ಜಲವಲಯ ಅಂತ ಯುಎಸ್ ಹೇಳುತ್ತೆ. ಯಾವುದೇ ದೇಶ ಅಲ್ಲಿ ತನ್ನ ಹಕ್ಕು ಸಾಧಿಸೋಕೆ ಸಾಧ್ಯವಿಲ್ಲ. ಅದಕ್ಕಾಗಿಯೇ ಇಂಡೋ ಪೆಸಿಫಿಕ್ ಪ್ರದೇಶ ಶಾಂತಿಯುತವಾಗಿರುವಂತೆ ನೋಡ್ಕೊಳ್ಳೋದಕ್ಕೆ ತನ್ನ ಹಡಗುಗಳು ಮತ್ತು ವಿಮಾನವಾಹಕ ನೌಕೆಗಳನ್ನ ನಿಯೋಜನೆ ಮಾಡಿರೋದಾಗಿ ಅದು ಹೇಳುತ್ತೆ. ಅಮೆರಿಕ ಕೂಡ ಒಂದು ಪ್ರಮುಖ ಶಕ್ತಿ ಆಗಿರೋದ್ರಿಂದ ಚೀನಾ ಇಲ್ಲಿವರೆಗೆ ಅಮೆರಿಕಾದ ವಿಮಾನವಾಹಕ ನೌಕೆಗಳ ಮೇಲೆ ಯಾವುದೇ ಪ್ರಮುಖ ದಾಳಿಗಳನ್ನ ನಡೆಸಿಲ್ಲ. ಆದರೂ 2001ರಲ್ಲಿ ಅಮೆರಿಕದ ಬೇಹುಗಾರಿಕೆ ವಿಮಾನ ಚೀನಾ ಮತ್ತು ಯುಎಸ್ ನಡುವೆ ಗಮನಾರ್ಹ ಉದ್ವಿಗ್ನತೆಗೆ ಕಾರಣ ಆಗಿತ್ತು. ಜಾರ್ಜ್ ಬುಷ್ ಅಧ್ಯಕ್ಷರಾದ ಸುಮಾರು 2 ತಿಂಗಳ ನಂತರ 2001ರ ಏಪ್ರಿಲ್ನಲ್ಲಿ ಅಮೆರಿಕದ ಬೇಹುಗಾರಿಕೆ ವಿಮಾನ ದಕ್ಷಿಣ ಚೀನಾ ಸಮುದ್ರದ ಮೇಲೆ ಹಾರಾಡ್ತಾ ಚೀನಾದ ನೆಲೆಗಳ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸ್ತಾ ಇತ್ತು. ಸ್ವಲ್ಪ ಸಮಯದ ನಂತರ ವಿಮಾನ ಚೀನಾದ ರಾಡರ್ಗಳಲ್ಲಿ ಕಾಣಿಸ್ಕೊಳ್ಳೋಕೆ ಪ್ರಾರಂಭಿಸಿತು. ಹಿಂದಕ್ಕೆ ಹೋಗುವಂತೆ ಚೀನಾ ನೀಡಿದ್ದ ಎಚ್ಚರಿಕೆ ನಿರ್ಲಕ್ಷಿಸಿ ಅದು ಚೀನಾದ ಹೈನಾನ್ ದ್ವೀಪದ ಕಡೆಗೆ ಚಲಿಸೋಕೆ ಪ್ರಾರಂಭಿಸಿತು. ಅದನ್ನ ತಡೆಯೋಕೆ 2 ಚೀನಿ ಯುದ್ಧ ವಿಮಾನಗಳು ಬಂದ್ವು. ಚೀನಾದ ವಿಮಾನಗಳಲ್ಲಿ ಒಂದು ಅದಕ್ಕೆ ಡಿಕ್ಕಿ ಹೊಡೆದು ಸಮುದ್ರಕ್ಕೆ ಅಪ್ಪಳಿಸ್ತು. ಚೀನಾ ವಿಮಾನದಲ್ಲಿದ್ದ ಪೈಲಟ್ ಕೂಡ ಸಾವನ್ನಪ್ಪಿದ್ರು. ಡಿಕ್ಕಿ ಹೊಡೆದ ಅಮೆರಿಕನ್ ವಿಮಾನ ತೀವ್ರವಾಗಿ ಹಾನಿಗೆ ಒಳಗಾಯಿತು. ಹೈನಾನ್ ದ್ವೀಪದಲ್ಲಿ ತುರ್ತು ಲ್ಯಾಂಡಿಂಗ್ ಮಾಡೋಕೆ ಅದಕ್ಕೆ ಅನುಮತಿ ನೀಡಲಾಯಿತು. ಅದು 24 ಸಿಬ್ಬಂದಿಯನ್ನ ಹೊಂದಿತ್ತು. ಅವರನ್ನ ಚೀನಾ ತಕ್ಷಣವೇ ಬಂಧಿಸಿ 11 ದಿನಗಳ ಕಾಲ ಕಸ್ಟಡಿಯಲ್ಲಿ ಇರಿಸಿತು. ಇದಕ್ಕಾಗಿ ಅಮೆರಿಕ ಎಂದಿಗೂ ಔಪಚಾರಿಕವಾಗಿ ಕ್ಷಮೆ ಯಾಚಿಸಲಿಲ್ಲ, ಕೇವಲ ವಿಷಾದ ವ್ಯಕ್ತಪಡಿಸಿತು. ಹಲವಾರು ಸುತ್ತಿನ ಮಾತುಕತೆಗಳ ನಂತರ 11 ದಿನಗಳ ಬಳಿಕ ಅವರನ್ನ ಬಿಡುಗಡೆ ಮಾಡಲಾಯಿತು. ಈ ಘಟನೆ ದಕ್ಷಿಣ ಚೀನಾ ಸಮುದ್ರದಲ್ಲಿ ಘರ್ಷಣೆಗಳು ಉಂಟಾಗೋಕೆ ಮೂಲವಾಯಿತು. ಚೀನಾ ಹೆಚ್ಚು ಆಕ್ರಮಣಕಾರಿಯಾಯಿತು. ಅಮೆರಿಕ ತನ್ನ ಹೆಚ್ಚಿನ ಹಡಗುಗಳು ಮತ್ತು ವಿಮಾನವಾಹಕ ನೌಕೆಗಳನ್ನು ನಿಯೋಜನೆ ಮಾಡೋಕೆ ಪ್ರಾರಂಭಿಸಿತು.
ಆದರೂ ಎರಡೂ ದೇಶಗಳು ನೇರ ಮುಖಾಮುಖಿಯನ್ನ ತಪ್ಪಿಸತ್ತೆ. ಶೀತಲ ಸಮರದಂತೆ ಅವು ತಮ್ಮದೇ ಆದ ರೀತಿಯಲ್ಲಿ ಪ್ರತಿಕ್ರಿಯಿಸತ್ತೆ. ಹೀಗಾಗಿ ಮೊನ್ನೆಯ ಘಟನೆ ಬಳಿಕ ಚೀನಾ ತಕ್ಷಣವೇ ಪ್ರತಿಕ್ರಿಯಿಸಿತು. ಚೀನಾದ ವಿದೇಶಾಂಗ ಸಚಿವಾಲಯ ಸಹಾಯ ಮಾಡೋಕೆ ಸಿದ್ಧ ಅಂತ ಔಪಚಾರಿಕ ಹೇಳಿಕೆ ನೀಡಿತು. ತನಿಖೆ ನಡೀತಾ ಇದೆ, ಮರೆ ಮಾಡೋಕೆ ಏನೂ ಇಲ್ಲ ಅಂತ ಟ್ರಂಪ್ ಕೂಡ ಹೇಳಿದ್ದಾರೆ. ಯುಎಸ್ ನೌಕಾಪಡೆಯೇ ಆಗಲಿ ಅಥವಾ ಸರ್ಕಾರವಾಗ್ಲಿ ಯಾವುದೇ ಪಿತೂರಿ ಆರೋಪ ಮಾಡಿಲ್ಲ. ತಾಂತ್ರಿಕ ದೋಷ ಇರಬಹುದು ಅಂತ ಶಂಕಿಸಲಾಗಿದೆ. ಚೀನಾ ಮತ್ತು ಅಮೆರಿಕ ಎರಡೂ ವ್ಯಾಪಾರ ಒಪ್ಪಂದಕ್ಕೆ ಬರುವ ಯತ್ನದಲ್ಲಿರೋದ್ರಿಂದ ಯಾವುದೇ ಬಲವಾದ ಪ್ರತಿಕ್ರಿಯೆಗಳನ್ನ ತಪ್ಪಿಸ್ತಿವೆ ಅಂತ ಪರಿಣಿತರು ಹೇಳ್ತಿದ್ದಾರೆ. ಅಮೆರಿಕದೊಂದಿಗೆ ದೀರ್ಘಕಾಲದ ವ್ಯಾಪಾರ ಯುದ್ಧದಿಂದ ತೊಂದರೆ ಆಗಬಹುದು ಅಂತ ಚೀನಾ ಕೂಡ ಭಾವಿಸಿದಂತಿದೆ. ರಫ್ತುಗಳು ಚೀನಾದ ಆರ್ಥಿಕತೆಯ ಬೆನ್ನೆಲುಬಾಗಿದ್ದು ಇದಕ್ಕೆ ಯುಎಸ್ ಹೆಚ್ಚಿನ ಕೊಡುಗೆ ನೀಡುತ್ತೆ. ಚೀನಾ ಪ್ರತಿ ವರ್ಷ ಸುಮಾರು 500 ಶತಕೋಟಿ ಡಾಲರ್ ಮೌಲ್ಯದ ಸರಕುಗಳನ್ನ ಅಮೆರಿಕಕ್ಕೆ ಮಾರಾಟ ಮಾಡುತ್ತೆ. ಆದ್ರಿಂದ ಕ್ಸಿ ಜಿನ್ಪಿಂಗ್ ಇದನ್ನ ಬಿಡೋಕೆ ಸಾಧ್ಯವಿಲ್ಲ. ಟ್ರಂಪ್ ಜೊತೆ ಒಪ್ಪಂದ ಮಾಡ್ಕೊಳ್ಳೋಕೆ ಅವರು ಪ್ರಯತ್ನಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಅಮೆರಿಕ ಕೂಡ ಅಪಾಯದಲ್ಲಿದೆ. ಅಪರೂಪದ ಭೂ ಖನಿಜಗಳ ವಿಷಯದಲ್ಲಿ ಚೀನಾ ಪೂರೈಕೆ ಸರಪಳಿ ಅಡ್ಡಿಪಡಿಸುವ ಬಗ್ಗೆ ಅಮೆರಿಕ ಚಿಂತಿತವಾಗಿದೆ. ಕ್ಷಿಪಣಿಗಳಿಂದ ಹಿಡಿದು ಯುದ್ಧ ಜೆಟ್ಗಳವರೆಗೆ ಎಲ್ಲದರ ತಯಾರಿಕೆಯಲ್ಲಿ ಅಪರೂಪದ ಭೂ ಖನಿಜಗಳನ್ನು ಬಳಸೋದ್ರಿಂದ ಅದರ ರಕ್ಷಣಾ ಉದ್ಯಮ ಬಿಕ್ಕಟ್ಟನ್ನ ಎದುರಿಸ್ತಾ ಇದೆ. ಅಕ್ಟೋಬರ್ 10ರಂದು ಚೀನಾ ಅಪರೂಪದ ಭೂ ಖನಿಜಗಳ ಪೂರೈಕೆ ಕಡಿತಗೊಳಿಸೋದಾಗಿ ಘೋಷಣೆ ಮಾಡಿದಾಗ ಯುಎಸ್ ಷೇರು ಮಾರುಕಟ್ಟೆ ಕೂಡ ಅಲುಗಾಡ್ತು. ಇನ್ನೊಂದು ಮಹತ್ವದ ವಿಷಯ ಏನು ಅಂತಂದ್ರೆ, ಚೀನಾ ವಿಶ್ವದ ಅತಿದೊಡ್ಡ ಸೋಯಾಬೀನ್ ಆಮದುದಾರ ದೇಶವಾಗಿದೆ. ಈಗದು ಯುಎಸ್ ಬದಲಿಗೆ ಬ್ರೆಜಿಲ್ ಮತ್ತು ಅರ್ಜೆಂಟೀನಾದಿಂದ ಸೋಯಾಬೀನ್ಗಳನ್ನ ಖರೀದಿ ಮಾಡ್ತಿದೆ. ಇವೆಲ್ಲ ಬಿಕ್ಕಟ್ಟುಗಳ ಹಿನ್ನೆಲೆಯಲ್ಲಿ ಅಕ್ಟೋಬರ್ 30ರ ಟ್ರಂಪ್ ಮತ್ತು ಜಿನ್ಪಿಂಗ್ ಮಾತುಕತೆ ಬಹಳ ಮಹತ್ವ ಪಡೆದುಕೊಂಡಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.